ನಮ್ಮ ಮದುಮಗಳಿಗೆ ಎಣ್ಣೆ ಬೇಕಂತ. ಮದುಮಗಳು ತಂಗಿ ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡು.
I telling English.
ಕುಳಿಯಲ್ಲ ನಾವು, ಒಳ್ಳೆ ಮನ್ಸರು ನಾವೆಲ್ಲ. ಒಬ್ರಿಗೆ ಒಬ್ರು ಬಣ್ಣ ಬಣ್ಣ ಹಾಕಿ ಎಷ್ಟು ವರ್ಷ ಆಗಿತ್ತು ಗೊತ್ತಾ? ಗೈಸ್, ಈಗ ಎಲ್ಲ ಎದ್ದಿದ್ದೀವಿ, ಹಿಂಗಿದ್ದೀವಿ ನಾವು. ಬ್ರಷ್ ಇಲ್ಲ, ಸೊ ಬ್ರಷ್ ತರಕ್ ಹೋಗ್ತಾ ಇದೀವಿ ಗೈಸ್ ಅಂಗಡಿಗೆ. ಈ ಚಿಲ್ಟರಿ ಪಿಲ್ಟರೀಸ್ ಎಲ್ಲ ಬರ್ತಾವೆ.
ಅಂಗಡಿ ಗೊತ್ತಿರೋದೇ.
ಒಂದು ಬ್ರಷ್ ತರಕ್ಕೆ ಇಷ್ಟು ಜನ ಹೋಯ್ತವೆ. ನನ್ಗಲ್ಲ, ಇವಳಿಗೆ ಬ್ರಷ್ಷು. ನಾವು ತುಂಬ ಯೋಚನೆ ಮಾಡಿ, ಮುಂದಾಲೋಚನೆ ಮಾಡಿ ತಂದಿದ್ದೀವಿ ಗೈಸ್. ಇವಳ ಹತ್ರ ಮೆಹಂದಿ ಬಿಡು ಅಂದರೆ ಡಬ್ಬ ಥರ ಬಿಟ್ಟವಳೆ.
Insulting, insulting. ಅವೆಲ್ಲ ರೆಡಿನೇ ಆಗ್ಬಿಟ್ಟು ಎಷ್ಟು ಬೇಗ.
ನಾನು ನಿನ್ನಂಗೆ 8 ಗಂಟೆ ಗಂಟೆ ಮಲ್ಕೊಂಡು ನಾನು ಬೇಗ ಎದ್ದಿದ್ದೆ.
ನೀನು ಪಕ್ಕದಲ್ಲಿ ಮಲಗಿದವಳು.
ಎದ್ದು ಏನು ಕೆಲಸ ಇಲ್ವಲ್ಲ ಅಂತ ಸುಮ್ಮನೆ ಮಲಗಿದೆ ಗೈಸ್. ಮೆಹಂದಿ ತೋರಿಸ್ತೀವಿ ನೋಡಿ ಗೈಸ್. ಈಗ ನೀವು ಕಮೆಂಟ್ ಮಾಡಿ ಹೆಂಗಿದೆ ಮೆಹಂದಿ ಅಂತ. ಅರ್ಧ ಕೈಗೆ ಬಿಟ್ಟವಳೆ, ಅರ್ಧ ಕೈಗೆ ಇನ್ನೂ ಬಿಟ್ಟಿಲ್ಲ. ಅವಳು ಮಾತ್ರ ಬಿಡ್ಸ್ಕೊ ಬಂದವಳೆ ಚೆನ್ನಾಗಿ. ನಿದ್ದೆಗಣ್ಣಲ್ಲಿ ತೂಗುಡ್ಸ್ಕೊಂಡು ತೂಗುಡ್ಸ್ಕೊಂಡು ಹೆಂಗೆ ಹೆಂಗೋ ಬಿಟ್ಟವಳೆ. ಇಲ್ಲಿ ಅರ್ಧ ಬಿಟ್ಟವಳೆ, ಇನ್ನರ್ಧ ಹಂಗೆ ಮಲ್ಕೊಂಡೆ ಬಿಟ್ಲು ಗೈಸ್. ರೆಸ್ಪೆಕ್ಟೇ ಇಲ್ಲ.
ಎಷ್ಟಿದೆ? 20 ರೂಪಾಯಿ ಇದೆ ಕೊಡಿ. 20 ರೂಪಾಯಿ ಕೊಡಿ.
20 ರೂಪಾಯಿನ ಬ್ರಷ್ ಬೇಕಂತೆ ಗೈಸ್. ಗೈಸ್, ಬರೀ ಬೋಟಿ ಬೋಟಿ ತಗೋತಾಳೆ ಗೈಸ್.
ಯಾವ.
ಗೈಸ್, ನಾಯಿಗಳು ನೋಡಿ ಗೈಸ್, ನಮ್ಮ ಹಿಂದೆ ನಮ್ಮ ಫಾಲೋ ಮಾಡ್ತಿದ್ದಾವ ಇಲ್ಲ ಪ್ರೊಟೆಕ್ಟ್ ಮಾಡ್ತಾ ಇದ್ದಾವ ನಂಗಂತ ಗೊತ್ತಿಲ್ಲ. ನೀವು ಅನ್ಕೋಬೋದಲ್ವಾ, ಇವಾಗ ಬ್ರಷ್ ತಗೊಳಕ್ ಹೋಯ್ತವ್ರೆ, ಆಗ್ಲೇ ತಿಂತವ್ರೆ ಅಂತ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
It happens guys, ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಮಾಡಬೇಕು. ಗೈಸ್, ಏನು ಕೇಳ್ತಾರೆ, ಏನು ಕೇಳ್ತಾರೆ? ಮನೆಗೆ ಬಂದ್ರಿ ಗೈಸ್. ಕೂತಂಗೆ ಕೂತವಳೆ ಗೈಸ್. ನೆನ್ನೆ ಎಲ್ಲ ಬಿದ್ದೆ ಹೋಗಿದ್ದು. ಛೆ ಗೈಸ್, ಈಗ ಮತ್ತೆ ಮೆಹಂದಿ ಬಿಡ್ತವ್ರೆ. ರಾತ್ರಿ ಅರ್ಧಂಬರ್ಧ ಬಿಟ್ಬಿಟ್ಟು ಮಲ್ಕೊಂಡೇ ಬಿಟ್ಟಿದ್ಲು. ಎಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಗೈಸ್. ನಾವು ಮಾತ್ರ ಈಗ ನಾನೇನು ಬರ್ಸ್ಕೊತಿದ್ದೀನಿ ಕಮೆಂಟ್ ಮಾಡಿ ಗೈಸ್, ಗೊತ್ತಿದ್ರೆ. ತೋರಿಸ್ಬಿಟ್ಟೆ ಆದ್ರೂ ಕಮೆಂಟಲ್ಲಿ.
ಇದೊಂದು ಹೆಸರು ಬರೆಯೋಕ್ಕೆ ಅರ್ಧ ಗಂಟೆ ಅನ್ಬಿಡ್ತಾವಳೆ. ಓಕೆ, ತಪ್ಪಾಗಿಲ್ವಾ? ಅಗಲಾಯ್ತು.
ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಒಂದು ಹಾರ್ಟ್ ಬಿಡೆ.
ಟಾಟಾ ಟಾಕು.
ಎಲ್ಲೂ ಬಿಡ್ತಾ ಇದಕ್ಕಂದ ಹಾರ್ಟ. ಸಾಧನೆ ಮಾಡೋದು ಗೈಸ್. ಈಗ ಒಂದು ನೇಮ್ ಬರೆಯೋಕೆ ಅರ್ಧ ಗಂಟೆ ಇಟ್ಕೊಂಡು ಸೊಟ್ಟ ಸೊಟ್ಟ ಬರೀತಾರೆ, ಸ್ಟ್ರೈಟೇ ಬರೆಯೋದಿಲ್ಲ ಗೈಸ್. ಸಾಧನೆ ತೋರಿದ ಇವ್ರಿಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಗೈಸ್. ಗೈಸ್, ಮೆಹಂದಿ ಬಿಟ್ಕೊಂಡಿದ್ದೀವಿ. ಸೊ ಅದೇ ತೋರಿಸ್ದೆ. ಮದುವೆ ಮನೆ ಬಂದ್ಬಿಟ್ಟು ಇನ್ನೂ ಮಲ್ಗೊಳೆ ಗೈಸ್. ಲಗೇಜ್ಗಳು ನೋಡಿ ಗೈಸ್, ಎಷ್ಟೊಂದು ಇಟ್ಟವ್ರೆ. ಇಟ್ಟಲ್ಲಿ ನಮ್ಮದು ಇದೆ, ಅದು ಬೇರೆ ವಿಷಯ. ಇವಳಂತೂ ಅಲ್ಲೇ ಮಲ್ಕೊಂಡೇ ಬಿಟ್ಟವಳು ಸುಮ್ಮನೆ ವೇಸ್ಟ್ ಇಲ್ಲ. ಹಾಯ್ ಗೈಸ್, ಸೊ ಮೆಹಂದಿ ಕಾರ್ಯಕ್ರಮ ಇನ್ನೂ ನಡೀತಲೇ ಇದೆ, ನಡೀತಲೇ ಇದೆ. ನಿನ್ನೆಯಿಂದನೂ ಬಿಡ್ತಾನೆ ಅವ್ರಿಗೆ ಗೈಸ್. ಅದೇನು ಬಿಡ್ತಾವ್ರೋ, ನನಗೊಂದು ಜಾತ್ರೆ ಜಾತ್ರೆ ಏನೋ ಬಿಟ್ಬಿಟ್ಟು. ಇವಳಂತೂ ಎಕ್ಸಾಮ್ ಮುಗಿದ್ರು ಈಗ ಏನು ಎಕ್ಸಾಮ್ ಬಗ್ಗೆನೇ ಮಾತಾಡ್ತಾವ್ರೆ. ಇಂಥ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ ನನ್ನ ಜೀವನದಲ್ಲೇ ನೋಡಿಲ್ಲ. ಹಾಯ್, ನೀ ಸ್ನಾನ ಮಾಡಲ್ವಾ?
ನಿನ್ಗೆ ಯಾಕೆ ಆಮೇಲೆ?
ಆ ಅಮ್ಮು ಬರ್ಬೇಕಾ? ನಿನ್ನೆ ಮಾಡ್ಬೋದು ತಾನೆ? ನೀನೇ ಮಾಡ್ಬೇಕು ತಾನೆ? ಪರವಾಗಿಲ್ಲ, ತೋರಿಸಿ, ಏನಿಲ್ಲ. ಎಷ್ಟು ಗಂಟೆಗೆ ರಕ್ಷಿತಾ ಹೊರಡೋದು? 4 ಗಂಟೆಗೆ ಹೊರಡ್ಬೇಕಂತೆ ಗೈಸ್. ಮೆಹಂದಿ ಹೇಗಿದೆ ಕಮೆಂಟ್ ಮಾಡಿ. ಇವರೇ ಗೈಸ್ ನಮ್ಮ ಮದುಮಗಳು. ಮಗ ಕಾಣಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಗವೇನೂ ಹಾಕಕ್ ಬರಲ್ವೇ? ಅಲ್ಲಿದ್ದಾರೆ ನೋಡಿ ಎಕ್ಸ್ಪರ್ಟ್, ಅಲ್ಲಿ ಹಾಕೊಡ್ತಾರೆ ಅವ್ರು. ಅವ್ರೇನು ಬಿಸಿ, ಅಯ್ಯೋ ಉಸ್ತಿ ಬಿಸಿ ಎಲ್ಲ. ನಮ್ಮ ಮದುಮಗಳೇ ಪಾಪ ನೇಲ್ ಪಾಲಿಶ್ ಹಾಕೋತಿದ್ರೆ ಗೈಸ್. ಎಷ್ಟೊಂದು ಜನ ಇದ್ರು ಬೇಚೆ. ನಮಗಂತೂ ಹಾಕಕ್ ಬರಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೂ ಬರಲ್ಲ. ಚೆನ್ನಾಗೇ ಹಾಕೊಂಡಿಲ್ಲ ಗೈಸ್, ಇವ್ರಿಗೂ ಬರಲ್ಲ ಛೇ. ನಮ್ಮ ಮದುಮಗಳು ಉಗುರು ಬಣ್ಣ ಕೊಡ್ತಾವಳೆ ಗೈಸ್. ಉಗುರು ಬಣ್ಣ ನಮ್ಮ ಉಗುರು ಇಷ್ಟೇ ಗೈಸ್ ಇರೋದು, ಅಡ್ಜಸ್ಟ್ ಮಾಡಿ ಹಾಕ್ರಿ. ಏನು ಕಳೆ ಅಂತಲಕ್ಕೆ ಹೋಗಿಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ, it happens ಅಲ್ವಾ. ನಾನು ಉಗುರುಗೆ ಉಗುರು ಬಣ್ಣ ಹಾಕಿ ಎಷ್ಟು ವರ್ಷ ಆಗಿತ್ತು ಗೊತ್ತಾ?
ವರ್ಷಗಳೇ ಆಗಿತ್ತು ಗೈಸ್, ಇವತ್ತೇ ಹಾಕಿದ್ದೀನಿ. ನಮ್ಮ ಮದುಮಗಳಿಗೆ ಎಣ್ಣೆ ಬೇಕಂತ guys. ಯಾವ ಎಣ್ಣೆ? ಯಾವ ಬ್ರ್ಯಾಂಡು? ಅಲ್ಲ, ಯಾವ ಬ್ರ್ಯಾಂಡು ಅಂತ. ನಾವು ಕುಡಿಯಲ್ಲಪ್ಪ, ನಾವು ಎಂಥದ್ದು ಸರ್ವಗುಣ ಸಂಪನ್ನೆ.
ಸಾಂಪ್ರದಾಯಿನಿ ಸುಪ್ಪಿನಿ ಸುದ್ದ.
ಕುಡಿಯಲ್ಲ ನಾವು, ಒಳ್ಳೆ ಮನ್ಸರು ನಾವೆಲ್ಲ. ವಿಕ್ಸ್ ಹಚ್ತವ್ರೆ ಗೈಸ್ ಪಾಪ. ಛೆ, ಎಣ್ಣೆ ಸಿಗ್ದಾನೆ ಅವ್ರಿಗೆ. ಕೊಬ್ಬರಿ ಎಣ್ಣೆ ಇಲ್ಲ, ಎಣ್ಣೆ ಸಿಕ್ತು ಗೈಸ್, ತಗೊಳ್ಳಿ. ಇವ್ರದ್ದು ಪ್ಯಾರಾಚೂಟ್ ಬ್ರ್ಯಾಂಡ್. ಬಾವ ಬಂದರು. ನಾನು ಸೂಪರ್ ಸ್ನಾನ ಮಾಡ್ಕೊಂಡಿದ್ದೀನಿ. ಇದೇ ನೋಡಿ ಗೈಸ್ ಮೆಹಂದಿ. ಓ, ಏನು ಆಗ ಉಜ್ಜದೆ ಉಜ್ಜೋದು, ತಲೆಯಾಗೂ ಹಿಂಗೆ ಉಜ್ಜೋದಿಲ್ವೇನೋ.
ಮೆಹಂದಿ ಕಲರ್ ಬರ್ಬೇಕಂದ್ರೆ
ಅಯ್ಯೇ, ಅದು ನ್ಯಾಚುರಲ್ ಬರಬೇಕು. ಏನಕ್ಕೆ ಬರುತ್ತೆ ಹೇಳಿ ಕಲರು? ಯಾ.
Same to same bag and new bag.
ಯಾ, ನಮ್ಗೇನು ಸಾಕು ಬಿಡಿ. ಕೆಮ್ಮ ಹೋಗೋ ನಡೆಯುತ್ತೆ.
Get up and go firstly.
ಒಂದು ಗಂಟೆಯಿಂದ ಇದನ್ನೇ ಬಿಟ್ಟೋಳೆ ಗೈಸ್. ಟೈಮ್ ನೋಡ್ಕೊಂಬಂದೆ ನಾನು, ಅಲ್ಲೇ ಒಂದು ಗಂಟೆ ಆಯ್ತು.
ಇವಳಿಗೆ ಬಿಡೋಕ್ ಕೊಡ್ಬೇಕಾಯ್ತು ಗೈಸ್.
ನಮ್ಗೊತ್ತು
ತೊಪ್ಪೆ ಬಂದಂಗೆ.
ನಮ್ಗೂ ಅದಕ್ಕೂ ಆಗ್ಬರಲ್ಲ ಅಂತಾನೆ ತಾನೆ. ನಾವ್ ಬಿಡಕ್ ಹೋಗಲ್ಲ. ನಂಗೆ ಏನು ಬರಲ್ಲ, ಲಾಗ್ ಮಾಡಕ್ ಬರುತ್ತೆ ಅಷ್ಟೇ, ಸಾಕಾ?
ಮಾತಾಡಕ್ ಬರ್ತದೆ.
ಯಾ, ಸಾಕದ.
Get up and go, ma, fastly.
Oh, tell something in English. Tell, tell.
I telling English.
Tell something extra.
You know that.
What? Who knows? Yeah, I know. Tell something. ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಇನ್ನು ಸ್ನಾನ ಮಾಡಿ ಏನು ಮಾಡಿ ಸುಮ್ಮನೆ ಕೂತಾಳೆ ಗೈಸ್. ಆಂಟಿ, ರೆಡಿ ಆಗದೆ ಯಾವಾಗ ನೀವು? ಯಾವಾಗ ರೆಡಿ ಆಗದ್ ನೀವು? ನಾನು ಇವಾಗ ಏನ್ ಮಕ್ಕ ಏನ್ ಹಾಕಿದೀವಿ ನೋಡಿ. ನಮ್ಮ ಮದುಮಗಳು ತಂಗಿ ಫೇಸ್ ಪ್ಯಾಕ್ ಎಲ್ಲ ಹಾಕೊಂಡು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈಗ ಟೈಮ್ ಎಷ್ಟು ಗೊತ್ತಾ? 4:30. ಇನ್ನೇನು ಚೌಟ್ರಿಗೆ ಹೋಗ್ಬೇಕು. ಈಗ ಆ್ಯಪಲ್ ಹಾಕೊಂಡು ಕೂತವಳೆ. ಅಯ್ಯೋ, ಸಾಕು ಬಿಡು ಅಣ್ಜುವೆ. ಇವ್ರು ನೋಡಿ ಗೈಸ್, ರೆಡಿ ಆಯ್ತವ್ರು. ಇನ್ನೇನು ನಾವು ರೆಡಿ ಆಗ್ತಿದ್ದೀವಿ.
ಅದು ಮಗಳು is getting ready guys. ಇವರು ಯಾರು ರೆಡಿ ಮಾಡ್ಕೊಡ್ತಾರೆ ಗೈಸ್. ಈಗ ರಿಸೆಪ್ಷನಿಗೆ ಹೋಗ್ತಾ ಇದ್ದೀವಿ ನಾವು. ಹಿಂಗೆ ರೆಡಿ ಆಗಿದ್ದೀವಿ. ಇವರು ಯಾಕೋ ಸಪ್ಪಗವ್ರೆ, ಗೊತ್ತಿಲ್ಲ ಯಾಕೆ ಅಂತ. ಎಲ್ಲ ರೆಡಿ ಆಗವ್ರೆ ಗೈಸ್. ಇನ್ನೂ ರೆಡಿ ಮಾಡ್ತವ್ರೆ. ಎಲ್ಲ ಹೋಗೋ ಗಡಿ ಬಿಡಿಲಿದ್ದಾರೆ. ಸೊ ಹಾಂ, ಇವರು ಇದ್ದಾರೆ ನೋಡಿ. ಸೊ ಗೈಸ್, ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ನಾವು ಶಾಸ್ತ್ರ ಇದೆ ಅದು ಮಾಡ್ಕೊಂಡು ನೆಕ್ಸ್ಟ್ ಡೈರೆಕ್ಟ್ ಚೌಟ್ರಿಗೆ ಹೋಗ್ತಿದ್ವಿ KR ನಗರದಲ್ಲಿ. ರಕ್ಷಿತಂಗೆ ಒಂದ್ಸತಿ ಗುದ್ರೆ ಹೆಂಗಿರ್ತದೆ ಗೈಸ್ ಇದು.
ಗುದ್ದಕ್ಕೆ ಆಗಲ್ವಲ್ಲ ಅದು.
ನಮ್ಮ ರಕ್ಷಿತ್ ಅವ್ರು ಹೋಯ್ತವ್ರೆ. ಎಲ್ಲ ಎಲ್ಲ ಹೋಯ್ತವೆ, ನಾವು ಹೋಯ್ತೇವೆ ಗೈಸ್. ನಮ್ಮ ಹುಡುಗಿಗೆ ನೋಡಿ ಗೈಸ್, ಫುಲ್ ಎಮೋಷ್ನಲ್ ಆಗಿಬಿಟ್ಟಿದ್ದಾರೆ. ಆಗುತ್ತಲ್ವ ಈ ಟೈಮಲ್ಲಿ? ಬನ್ನಿ.
ಹೆಂಗ್ ಹಿಡ್ಕೊಂಡ್ ಬರ್ತಾ ಇದ್ದೀನಿ.
ಗೊತ್ತಾಗಲ್ವಾ?
ಐಸುನ ಇಲ್ಲಿ ಫೋನ್ ಹಿಡ್ಕೊಂಡು ಜಾರ್ಕತೈತೆ.
ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಅಕ್ಕ ನೋಡಿ. ನೋಡ್ಬಿಟ್ಟು ಓಡೋಯ್ತಾ ಇದೆ ಗೈಸ್, ನಂತರ ಬಟ್ಟೆ ಹಾಕೋ ಬಂದಿತ್ತು ಇದು ಅಂತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಾರಿಗೆ ಪೂಜೆ ನಡೀತಿದೆ ಗೈಸ್.
ಒಮ್ಮಿನೇ ತಗೋಬರಕ್ ಕೇಳಿ ಯಾರ್ಗಾರೆ.
ಇಲ್ಲಿಂದ ಒಂದು ವಾಕ್ ಮಾಡ್ಕೊಂಡ್ ಬರ್ತಿದ್ರೆ ಯಾವ ರೇಂಜಲ್ಲಿ ಇರ್ಬೇಕು ಗೊತ್ತಾ ಈಗ.